Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಗಣೇಶ ಮೂರ್ತಿನ ರೆಡಿ ಮಾಡಿರ್ತಾಳೆ. ಅದನ್ನ ನೋಡಿ ತುಂಬಾನೇ ಖುಷಿ ಪಡ್ತಾ ನಿಂತಿರ್ತಾಳೆ. ಅಷ್ಟರಲ್ಲಿಗೆ ಶಾಂತಿ ಬಂದು, ಏಯ್ ಎಲ್ಲಿಂದ ಕತ್ಕೊಂಡ್ ಬಂದ್ಯೆ ಈ ಗಣೇಶನ್ನ ಅಂತ ಕೇಳ್ತಾರೆ. ಅತ್ತೆ ನಾನೇ ಮಾಡಿದ್ದು ಅಂತ ಮೀನಾ ಹೇಳ್ತಾಳೆ. ಓಹೋ, ಚಾಲೆಂಜಿಂಗ್ ಸ್ಟಾರಿ ನೀನಾ ನೀನು? ಏನು ಈ ರೇಂಜಿಗೆ ಚಾಲೆಂಜು? ಮಾಡು ಮಾಡು, ಚೆನ್ನಾಗಿ ಮಾಡು, ನೀನು ಹಬ್ಬ ಹೆಂಗ್ ಮಾಡ್ತೀಯ ಅಂತ ನಾನು ನೋಡ್ತೀನಿ ಅಂತ ಶಾಂತಿ ಹೇಳ್ತಾರೆ. ಯಾಕತ್ತೆ, ಹಬ್ಬ ಪೂಜೆ ಪುರಸ್ಕಾರ ಎಲ್ಲ ಯಾರೋ ಒಬ್ರಿಗೋಸ್ಕರ ಮಾಡೋದಲ್ಲ, ಮನೇಲಿರೋ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಹಬ್ಬ ಮಾಡೋದ್ರ ಬಗ್ಗೆ ನನ್ಗೆ ಯಾವ ಆಕ್ಷೇಪಣನೂ ಇಲ್ಲ, ನೀನು ನೀನ್ ಮಾಡ್ಬಾರ್ದಷ್ಟೇ, ನಿನ್ ಮೇಲೂ ಉಸ್ತುವಾರಿ ಇರ್ಬಾರ್ದು ಅಷ್ಟೇ ಅಂತ ಶಾಂತಿ ಹೇಳ್ತಾರೆ. ಆಯ್ತತ್ತೆ, ಹಬ್ಬನ ನೀವೇ ಮಾಡಿ, ನಾನು ಯಾವ್ದೋ ಒಂದ್ ಮೂಲೆಯಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಕಣ್ ತುಂಬ್ಕೊಂತೀನಿ, ಆದ್ರೆ ಹಬ್ಬನ ಮಾಡೋದೇ ಬೇಡ ಅಂತ ಹೇಳ್ಬೇಡಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಈ ಸಲ ಮನೆ ಪರಿಸ್ಥಿತಿ ಸರಿ ಇಲ್ಲ, ಮುಂದಿನ ಸಲ ಹತ್ತು ಸಾವಿರದ ಗಣೇಶ ತಂದು ಮಾಡ್ತೀವಿ ಅಂತ ಹೇಳಿದ್ದೆ ತಾನೆ, ಅಲ್ಲ ಈಗೇನ್ ನೀನು ಈ ಗಣೇಶನ ಉಪವಾಸ ಕೂರಿಸ್ತೀಯಾ ಅಂತ ಶಾಂತಿ ಕೇಳ್ತಾರೆ. ಯಾಕತ್ತೆ, ಮನೇಲಿ ಸಣ್ಣ ಪುಟ್ಟ ದಿನಸಿ ಇದೆಯಲ್ಲ, ಅದ್ರಲ್ಲಿ ನಾನೇ ಅಡ್ಗೆ ಮಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ನೀನೇನಾದ್ರೂ ಪೂಜೆಗೆ ಅಂತ ದಿನಸಿ ಖರ್ಚು ಮಾಡಿದ್ರೆ ಸಾವಿರ ರೂಪಾಯಿ ಕೊಡ್ಬೇಕಾಗತ್ತೆ ನನ್ಗೆ, ಕೊಡು ಅಂತ ಶಾಂತಿ ಹೇಳ್ತಾರೆ. ಅತ್ತೆ ಏನ್ ಹೇಳ್ತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ನೋಡೆ, ಸುಮ್ ಸುಮ್ನೆ ಅತ್ತೆ ಮಾತನ್ನ ಧಿಕ್ಕರ್ಸಿ ನೀನೇನಾದ್ರೂ ಕೆಲ್ಸ ಮಾಡ್ಕೋಬೋದಂತ ಅನ್ಕೊಂಡ್ರೆ ಅದು ನಡೆಯಲ್ಲ. ಅಯ್ಯೋ ದೇವ್ರೇ, ಅಲ್ಲ ಕಣೆ, ನಿನ್ನಿಂದ ನಾನು ಗಣೇಶನ ಹತ್ರ ದೇಶ ಕಟ್ಕೊಳ್ಳೋ ತರ ಆಗಿದೆ ಅಂತ ಶಾಂತಿ ಹೇಳ್ತಾರೆ. ಅಯ್ಯಯ್ಯೋ ಇಲ್ಲ ಅತ್ತೆ, ಈ ದೇವ್ರು ಯಾರ ಮೇಲೂ ದ್ವೇಷ ಮಾಡೋನಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ದೇವ್ರು ಮಾಡಲ್ಲ ಕಣಮ್ಮ, ಆದ್ರೆ ಪುಣ್ಯಾತ್ಕಿತಿ ನೀನ್ ಬಿಡ್ಬೇಕಲ್ಲ. ಗಣೇಶನ್ಗೆ ಚಾಡಿ ಹೇಳಿ ಆದ್ರೂ ಅವನ್ಗೆ ನನ್ ಮೇಲೆ ಕೋಪ ಮಾಡೋ ತರ ಮಾಡ್ಬಿಡ್ತೀಯ ನೀನು. ನೋಡು, ಹೇಳ್ತಾ ಇದ್ದೀನಿ ಕೇಳು, ದುಡ್ಡು ಕೊಟ್ಟಿಯಾ ಗಣೇಶನ್ಗೆ ನೈವೇದ್ಯ ಮಾಡಿ ಇಡು, ಇಲ್ಲ ಅಂದ್ರೆ ನಾವ್ ಹೇಳಿದನ್ ಕೇಳ್ಕೊಂಡು ಮನೆಯಲ್ಲಿ ಬಿದ್ದಿರು. ಏನು ಅರ್ಥ ಆಯ್ತಾ ಹೇಳಿದ್ದು? ಸುಮ್ನೆ ತಲೆ ತಿಂತಾಳೆ, ಮಾಡ್ಬೇಡ ಅಂದ್ರೂ ಮಾಡ್ತೀನಂತಾಳೆ ಅಂತ ಬೈದು ಶಾಂತಿ ಅಲ್ಲಿಂದ ಹೋಗ್ಬಿಡ್ತಾರೆ. ನನ್ ಕೈಗೆ ನೀನ್ ಬರೋವರೆಗೂ ನಾನ್ ತುಂಬಾ ಕಷ್ಟಪಟ್ಟಿದ್ದೀನಿ, ಈಗ ನಿನ್ ಕೈಯಲ್ಲಿ ನಾನಿದ್ದೀನಿ, ಎಲ್ಲಾನು ನೀನೇ ನೋಡ್ಕೋಬೇಕು ಅಂತ ಮೀನಾ ಗಣೇಶ ಮೂರ್ತಿ ಹತ್ರ ಮಾತಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಮೀನಾ ಗಣೇಶನ್ಗೋಸ್ಕರ ಫುಲ್ ತಿಂಡಿ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಬರ್ತಾರೆ. ಏನಮ್ಮ ಇದೆಲ್ಲ ಇಷ್ಟೊಂದ್ ರೆಡಿ ಮಾಡ್ಬಿಟ್ಟಿದ್ಯಾ ಅಂತ ರಂಗನಾಥ್ ಕೇಳ್ತಾರೆ. ಹಬ್ಬ ಅಲ್ವಾ ಮಾವ ಅಂತ ಮೀನಾ ಹೇಳ್ತಾಳೆ. ಅಲ್ಲಮ್ಮ, ಸರಳವಾಗಿ ಮಾಡಿದಿದ್ರೆ ಆ ಭಗವಂತ ಬೇಡ ಅಂತ ಹೇಳ್ತಾ ಇದ್ನಾ, ಇಷ್ಟೆಲ್ಲ ಯಾಕೆ ಯಾಕೆ ತೊಂದ್ರೆ ತಕೊಂತಾ ಇದೀಯ ಅಂತ ಕೇಳ್ದೆ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲ ಮಾವ, ವಿಷ್ಣು ಅಲಂಕಾರ ಪ್ರಿಯ, ಅವನ್ಗೆ ಎಷ್ಟೆಲ್ಲ ಅಲಂಕಾರ ಮಾಡ್ತೀವೋ ಅಷ್ಟು ಬೇಗ ಒಲಿತಾನೆ. ಹಾಗೇನೆ ಶಿವ ಅಭಿಷೇಕ ಪ್ರಿಯ, ಕಣ್ಣಲ್ಲಿ ಬೆಂಕಿ ಗಂಟ್ಲಲ್ಲಿ ವಿಷ ಇಟ್ಕೊಂಡಿರೋ ಆ ಶಿವ ನಾವು ಎಷ್ಟೆಲ್ಲ ಅಭಿಷೇಕ ಮಾಡ್ತೀವೋ ಅಷ್ಟು ಬೇಗ ಒಲಿತಾನೆ. ಹಾಗೇನೆ ಗಣೇಶ ಭೋಜನ ಪ್ರಿಯ, ಎಷ್ಟು ವೆರೈಟಿಯಾಗಿ ಅವನ್ಗೆ ಅಡ್ಗೆ ಮಾಡಿ ಬಡಿಸ್ತೀವೋ ಅಷ್ಟು ಬೇಗ ಒಲಿತಾನೆ. ಮಾವ, ನನ್ಗೆ ಇವ್ರು ಪಡ್ತಿರೋ ಕಷ್ಟನ ನೋಡಕ್ಕಾಗ್ತಾ ಇಲ್ಲ, ಭಕ್ತಿಯಿಂದ ಬೇಡ್ಕೊಂಡ್ರೆ ಕೇಳಿದ್ನ ಕೊಡೋ ಕರುಣಾಮಯಿ ಇವನು. ನಾನೇನ್ ಕೋಟಿ ರೂಪಾಯಿ ಕೊಡು ಅಂತ ಕೇಳಲ್ಲ ಮಾವ, ಕಾರ್ನ ಒರ್ಸೋದಕ್ಕೆ ತುಂಬಾನೇ ಕಷ್ಟ ಪಡ್ತಾ ಇದಾರೆ, ಎಲ್ಲಾದ್ರೂ ಮತ್ತೆ ಅವ್ರಿಗೆ ಡ್ರೈವಿಂಗ್ ಕೆಲಸ ಸಿಕ್ಬಿಟ್ರೆ ಸಾಕು, ಅದಕ್ಕೆ ಇಷ್ಟೆಲ್ಲ ಹೋರಾಟ ಮಾವ ಮಾವ ಇನ್ನ ಚಿಗ್ಲಿ ರವೆ ಉಂಡೆ ಎಲ್ಲ ಮಾಡ್ಬೇಕು, ಆದ್ರೆ ನನ್ ಶಕ್ತಿ ಇಷ್ಟೇ ಮಾವ ಅಂತ ಮೀನಾ ಹೇಳ್ತಾಳೆ. ನನ್ನನ್ನ ಕರ್ದಿದ್ರೆ ನಾನು ಬಂದ್ ಸಹಾಯ ಮಾಡ್ತಾ ಇದ್ನಲ್ಲೇ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಬೇಡ ಮಾವ, ನೀವು ಸುಧಾರಿಸ್ಕೊಳ್ಳಿ, ಮಾತ್ರೆ ಎಲ್ಲ ತಗೊಂಡ್ರಾ ಅಂತ ಮೀನಾ ಕೇಳ್ತಾಳೆ. ಹೂನಮ್ಮ, ನಿಮ್ಮ ಅತ್ತೆ ಆಲ್ರೆಡಿ ಕೊಟ್ಲು. ಹೌದು, ನಿಮ್ಮ ಅತ್ತೆನೇನಾದ್ರೂ ಕರೀಲ, ಏನಾದ್ರೂ ಬಂದ್ ಸಹಾಯ ಮಾಡ್ಲಿ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯಯ್ಯೋ ಬೇಡ ಮಾವ, ಇಲ್ಲ ಮಾವ, ಅವ್ರು ಆರಾಮಾಗಿ ಮಲ್ಕೊಳ್ಳಿ, ಹೇಗಿದ್ರು ಬೆಳಿಗ್ಗೆ ಎದ್ರೆ ಇದ್ದಿದ್ದೆ ಅಲ್ವಾ ಅವ್ರದ್ದು, ಅಂದ್ರೆ ಅವ್ರ ಕೆಲ್ಸ ಮಾಡೋದು ಇದ್ದಿದ್ದೆ ಅಲ್ವಾ ಅಂತ ಹೇಳ್ದೆ ಮಾವ ಅಂತ ಮೀನಾ ಹೇಳ್ತಾಳೆ. ಸರಿ ತಾಯಿ, ಹಾಗಿದ್ರೆ ನೀನ್ ಮಲ್ಕೋ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಮಾವ ನೀರೇನಾದ್ರೂ ಬೇಕಿತ್ತಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ನೀರ್ ಕುಡಿಯಕ್ಕೆ ಬಂದೆ, ಮರ್ತೋಗ್ಬಿಟ್ಟಿದೀನಿ ನೋಡು ಅಂತೇಳಿ ನೀರ್ ಕುಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ದೇವ್ರೆ, ಧೈರ್ಯ ಮಾಡಿ ಮನೇಲಿರೋ ದಿನಸಿಯಲ್ಲೇ ಪ್ರಸಾದ ಮಾಡಿದೀನಿ, ನನ್ಗೆ ಬೇರೆಯವ್ರ ರೀತಿ ವಿಜೃಂಭಣೆಯಿಂದ ಪೂಜೆ ಮಾಡೋ ಶಕ್ತಿ ನನ್ಗಿಲ್ಲ, ನನ್ಗಿರೋ ಶಕ್ತಿಯಲ್ಲೇ ಮನಸ್ಫೂರ್ತಿಯಾಗಿ ನಿನಗೆ ಪೂಜೆ ಮಾಡಿದೀನಿ. ಇನ್ನು ಬೆಳಿಗ್ಗೆ ಎದ್ದು ನಮ್ಮತ್ತೆ ಇನ್ನು ಏನೇನ್ ಬೈತಾರೋ ಗೊತ್ತಿಲ್ಲ, ಎಲ್ಲಾನು ನಿನ್ ಪಾದದ ಮೇಲೆ ಇಟ್ಟಿದೀನಿ, ನೀನೇ ಕಾಪಾಡ್ಬೇಕು ಅಂತ ಹೇಳಿ ಮೀನಾ ಹೋಗ್ತಾಳೆ. ಸ್ನಾನ ಎಲ್ಲ ಮಾಡಿ ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾಳೆ ಮೀನಾ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಬಂದು, ಕೂರ್ಸ್ಬಿಟ್ಟಿಯಾ ಗಣೇಶನ, ಕೂರ್ಸೇ ಬಿಟ್ಟಿಯಾ, ನಿನ್ ಫ್ರೆಂಡ್ಸ್ ಹತ್ರ ಭಿಕ್ಷೆ ಬೇಡಿ ಇಷ್ಟಿಷ್ಟುದ್ದ ಹೂವೆಲ್ಲ ತಂದ್ಬಿಟ್ಟೆ, ಈಗ ಈ ಸೀರಿಯಲ್ ಸೆಟ್ನು ಹಾಕ್ಬಿಟ್ಟೆ, ದೇವ್ರ ಮುಂದೆ ಒಂದು ಹೂ ಇಲ್ಲ, ಹಣ್ಣಿಲ್ಲ, ಏನೂ ಇಲ್ಲ, ಆದ್ರೆ ಗಣೇಶ ಹಬ್ಬ ಮಾಡ್ಬಿಡ್ಬೇಕು ಅಲ್ವಾ, ಕೈ ತೋರ್ಸಿ ಅವಲಕ್ಷಣ ಅನ್ನೋ ತರ ಆಗಿದೆಯಲ್ಲೇ ಅಂತ ಶಾಂತಿ ಬೈತಾ ಇರ್ತಾರೆ. ಅಷ್ಟ್ರಲ್ಲಿ ರೋಹಿಣಿಗೆ ಫೋನ್ ಬರುತ್ತೆ. ಹಾ ಮೇಡಮ್, ಇಲ್ಲ ಇಲ್ಲ ಎಲ್ಲಾನು ರೆಡಿ ಮಾಡಿ ಇಟ್ಟಿದ್ದೀನಿ, ಈಗ್ಲೇ ಕಳ್ಸ್ಕೊಟ್ಬಿಡ್ತೀನಿ ಮೇಡಮ್, ಪ್ಲೀಸ್ ಮೇಡಮ್ ಕೋಪ ಮಾಡ್ಕೋಬೇಡಿ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಶಾಂತಿ ಬಂದು, ಅಲ್ಲಮ್ಮ ರೋಹಿಣಿ, ಯಾರ್ಗೆ ಕೋಪ ಮಾಡ್ಕೋಬೇಡಿ, ಪ್ಲೀಸ್ ಕಳ್ಸ್ಕೊಡ್ತೀನಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದಲ್ಲ, ಯಾರ್ಗಮ್ಮ ಏನಾಯ್ತು, ಏನಿದೆಲ್ಲ ಲೆಕ್ಕ ಎಲ್ಲ ಮಾಡ್ತಾ ಇದೀಯಾ ಅಂತ ಶಾಂತಿ ಕೇಳ್ತಾರೆ. ಹಾ ಅತ್ತೆ, ಅಕೌಂಟ್ಸ್ ಎಲ್ಲ ಲೆಕ್ಕ ಕೊಡ್ಬೇಕಾಗಿತ್ತು ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ ರೋಹಿಣಿ, ನೀನೇ ತಾನೇ ಓನರು, ನೀನ್ ಯಾರಿಗ್ ಲೆಕ್ಕ ಕೊಡ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಹೌದು, ಏನ್ ರೋಹಿಣಿ ಇದು ಅಂತ ಮನೋಜ್ ಕೇಳ್ತಾನೆ. ಅಯ್ಯೋ ಓನರ್ ನಾನೇ ಅತ್ತೆ, ಅದು ಆಡಿಟರ್ಗೆ ಲೆಕ್ಕ ಕೊಡ್ಬೇಕಾಗಿತ್ತು, ಅಕೌಂಟ್ಸ್ ಎಲ್ಲ ಟ್ಯಾಲಿ ಮಾಡ್ಬೇಕು, I T R file ಮಾಡ್ಬೇಕು, ಬೇಗ ಎಲ್ಲ ಲೆಕ್ಕ ಕೊಡಿ ಅಂತ ಹೇಳಿದ್ರು, ಅದನ್ನೇ ರೆಡಿ ಮಾಡ್ತಾ ಇದ್ದೆ ಅಂತ ರೋಹಿಣಿ ಹೇಳ್ತಾಳೆ. ಕರೆಕ್ಟ್ ಕರೆಕ್ಟ್, ಇನ್ಕಮ್ ಟ್ಯಾಕ್ಸ್ ಎಲ್ಲ ಬೇಗ ಬೇಗ ಫೈಲ್ ಮಾಡ್ಸು, ಇಲ್ಲ ಅಂದ್ರೆ ಮನೆ ಹತ್ರನೇ ಬಂದ್ಬಿಡ್ತಾರೆ ಡಿಪಾರ್ಟ್ಮೆಂಟ್ ಅವರು ಅಂತ ಮನೋಜ ಹೇಳ್ತಾನೆ. ಏ ಮನೋಜ, ಅವಳು ಕೋಟ್ಯಾಧೀಶ್ವರ್ ಮಗಳು ಕಣೋ, ಅವಳಿಗೆ ನೀನ್ ಇದೆಲ್ಲ ಹೇಳ್ಕೊಡ್ಬೇಕಾ, ಅವಳಿಗೆ ಗೊತ್ತು, ನೀನ್ ಸುಮ್ನೆ ಇರಪ್ಪ, ನೀನ್ ನೋಡಮ್ಮ ಕರೆಕ್ಟ್ ಆಗಿ ನೋಡ್ಕೋ, ಯಾಕಂದ್ರೆ ನೀನ್ ಒಬ್ಳೇ ಈ ಮನೇಲಿ ದುಡಿತಾ ಇರೋಳು, ಎಲ್ಲಾರ್ಗಿಂತ ಜಾಸ್ತಿ ದುಡಿತಾ ಇರೋದು ನಮ್ ರೋಹಿಣಿನೇ, ಸಾಲ್ದಕ್ಕೆ ಈಗ ಫ್ರೀ ಮೀಲ್ ಗಿರಾಕಿಗಳು ಬೇರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಮೀನಾ ಬಂದು, ರೀ ಸ್ನಾನ ಮಾಡ್ಕೊಂಡ್ ಬನ್ನಿ, ಹಾಗೆ ಹೋಗಿ ಪಂಚಶಲ್ಯ ಹಾಕೊಂಡ್ ಬಂದ್ಬಿಡಿ, ಪೂಜೆ ಮಾಡೋಣ ಅಂತ ಮೀನಾ ಹೇಳ್ತಾಳೆ. ಏಯ್ ಹೋಗೆಲೆ, ಬಡ್ಕೊಂತಾ ಇದಾರಲ್ಲಿ ಫ್ರೀ ಮೀಲ್ಸ್ ಗಿರಾಕಿಗಳ್ ನಾವು ಅಂತ, ಇವಾಗ ಇಲ್ಲೇ ಇದ್ದು ಕುಂತ್ಕೊಂಡು ಪೂಜೆ ಬೇರೆ ಮಾಡ್ಬೇಕಾ ನಾವು? ಏಯ್ ಒಬ್ಬ ಗಂಡ್ಸ ಹೋದನೋ ಅವನು ಒಳ್ಳೆಯವನ ಕೆಟ್ಟವನ ಅನ್ನೋದು ಮ್ಯಾಟ್ರ್ ಆಗಲ್ಲ, ಅವನು ಸಂಪಾದನೆ ಮಾಡ್ತಾ ಇದ್ದಾನ ಇಲ್ವಾ ಅಷ್ಟೇ ಲೆಕ್ಕಕ್ ಬರೋದು, ಅಷ್ಟ್ರಲ್ಲೇ ಅವ್ನ್ ಯೋಗ್ಯತೆ ನಿರ್ಧಾರ ಮಾಡ್ಬಿಡ್ತಾರೆ. ನಾನು ಕೆಲ್ಸಕ್ಕೆ ಹೋಗ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏನು ಮತ್ತೆ ಆ ಕಾರ್ ತೊಳೆಯೋ ಕೆಲ್ಸಕ್ಕೇನಪ್ಪ ಅಂತ ರಂಗನಾಥ್ ಕೇಳ್ತಾರೆ. ಅದ್ರಲ್ಲಿ ಏನಪ್ಪ ತಪ್ಪಿದೆ ಅಂತ ಸೂರ್ಯ ಹೇಳ್ತಾನೆ. ಏನು ತಪ್ಪಿಲ್ಲಪ್ಪ, ಪ್ರತಿ ಕೆಲ್ಸಕ್ಕೂ ಅದ್ರದೇ ಆದ ಘನತೆ ಮರ್ಯಾದೆ ಇದೆ. ಆದ್ರೆ ನೀನು ಇಷ್ಟಪಟ್ ಮಾಡ್ತಾ ಇದ್ದದ್ದು ಡ್ರೈವಿಂಗ್ ಕೆಲ್ಸ ತಾನೇ, ಅದನ್ನೇ ಹುಡ್ಕೋ, ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡು ಕಂದ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಪ್ಪ, ಇಡೀ ಊರಲ್ಲಿ ಎಲ್ಲಾ ಕಡೆ ಫೈನಾನ್ಸ್ ಅರ್ದೇ ಹೆಸರು ಜೋರಾಗಿರೋದು, ನನ್ಗೆ ಯಾರು ಕಾರ್ ಕೊಡೋದಿಲ್ಲ, ನಾನ್ ಬರ್ತೀನಪ್ಪ ಅಂತ ಸೂರ್ಯ ಹೇಳ್ತಾನೆ. ರೀ ಇವತ್ ಹಬ್ಬ ರೀ ಅಂತ ಮೀನಾ ಹೇಳ್ತಾಳೆ. ಅದಕ್ಕೇನೆ ಮಾಡ್ಬೇಕು, ಅರ್ಶಿನ ಕುಂಕುಮ ಹಚ್ಕೊಂಡು ನಾನು ಕುಂತ್ಕೊಡ್ಬೇಕಾ ಜೊತೆಗೆ? ಹೇಳ್ತಾ ಅಲ್ವಾ ಒಂದೆರಡ್ ಅವರ್ ಕೆಲ್ಸಕ್ಕೆ ಹೋಗಿ ಬರ್ತೀನಂತ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಬರ್ತಾನ್ ಬಿಡಮ್ಮ, ಒಂದೆರಡ್ ಅವರ್ ಕೆಲ್ಸ ಮುಗಿಸ್ಕೊಂಡ್ ಬರ್ಲಿ, ನನ್ಗೂ ಚೂರ್ ಕೆಲ್ಸ ಇದೆ, ಹೊರ್ಗೋಗಿದ್ ಬರ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಮಾವ ನೀವುನಾ, ನಾನು ಒಬ್ಳೇ ಹೇಗ್ ಮಾವ ಪೂಜೆ ಮಾಡ್ಲಿ ಅಂತ ಮೀನಾ ಕೇಳ್ತಾಳೆ. ಯಾಕಮ್ಮ, ಶಾಂತಿ ರೋಹಿಣಿ ಮನೋಜ ಎಲ್ಲ ಇರ್ತಾರಲ್ಲ, ಅವ್ರ ಜೊತೆ ಸೇರ್ಕೊಂಡು ಪೂಜೆ ಮಾಡಮ್ಮ. ರಾತ್ರಿ ಎಲ್ಲ ಒಬ್ಳೆ ನಿಂತ್ಕೊಂಡು ದೇವ್ರ ನೈವೇದ್ಯಕ್ಕೆ ಅಂತ ವಿಧ ವಿಧವಾದ ತಿಂಡಿ ಭಕ್ಷ್ಯ ಪೂಜೆಗಳೆಲ್ಲ ಮಾಡಿದ್ಯಾ, ಅದನ್ನೆಲ್ಲ ದೇವ್ರ ಮುಂದೆ ಇಡು, ಭಕ್ತಿಯಿಂದ ಕೇಳ್ಕೊ, ದೇವ್ರು ಎಲ್ಲಾನು ನೆರವೇರಿಸ್ತಾನೆ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ರಾತ್ರಿನ ರಾತ್ರಿ ಎಲ್ಲ ಏನ್ ಮಾಡಿದ್ಲಿ ಇವಳು ಅಂತ ಶಾಂತಿ ಕೇಳ್ತಾಳೆ. ದೇವ್ರ ನೈವೇದ್ಯಕ್ಕೆ ಅಂತ ತಿಂಡಿಗಳ್ ಮಾಡಿದ್ಲು ಕಣೆ ಅಂತ ರಂಗನಾಥ್ ಹೇಳ್ತಾರೆ. ತಿಂಡಿ ಅಂತ ಅಡ್ಗೆ ಮನೆಗೆ ಹೋಗಿ ನೋಡಿ ಫುಲ್ ಶಾಕ್ ಆಗಿ ಮೀನನ್ ಕರೀತಾಳೆ ಶಾಂತಿ. ಏನೇ ಏನೇ ಇದೆಲ್ಲ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಹಬ್ಬ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಹೌದೌದು, ಈಗ ನಾನ್ ನಿನ್ಗೆ ಹಬ್ಬ ಮಾಡ್ತೀನಿ, ಕೊಡೆ ಸಾವಿರ ರೂಪಾಯಿ. ಯಾರನ್ನ ಕೇಳಿ ಇದನ್ನೆಲ್ಲ ಮಾಡ್ದೆ ನೀನು? ಮಾಡ್ಬೇಡ ಅಂತೆಲ್ಲ ಹೇಳಿದೆ ತಾನೇ ನಾನ್ ನಿನ್ಗೆ, ಇದಕ್ಕೆಲ್ಲ ಸೇರಿ ಎರಡ್ ಸಾವಿರ ರೂಪಾಯಿ ಆದ್ರೂ ಆಗುತ್ತೆ, ಕೊಡು ಇವಾಗ ನನಗ್ ದುಡ್ಡು. ಏನೇ ಆಗ್ ನೋಡ್ತಾ ಇದೀಯಾ, ದುಡ್ಡು ಕೊಡೆ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಕುಸುಮ ಬರ್ತಾರೆ. ಅಲ್ಲ ನಾನ್ ಮಾತಾಡ್ತಾನೆ ಇದ್ದೀನಿ, ಮೀನಾ ಹಾಗೆ ಹೋಗ್ಬಿಟ್ಲಲ್ಲ, ಇರು ನಿನಗ್ ಮಾಡ್ತೀನಿ ಅಂತ ಹಿಂದೆನೆ ಶಾಂತಿ ಕೂಡ ಬರ್ತಾರೆ. ಹೇಗಿದ್ಯಮ್ಮ ಅಂತ ಮೀನಾ ಕೇಳ್ತಾಳೆ. ಚೆನ್ನಾಗಿದ್ದೀನಿ ಕಂದ, ನೀನ್ ಹೇಗಿದ್ಯಮ್ಮ ಅಂತ ಕುಸುಮ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಮ್ಮ, ಕನಕ ಮಂಜ ಎಲ್ಲಿ ಬಂದೇ ಇಲ್ಲ ಅಂತ ಮೀನಾ ಕೇಳ್ತಾಳೆ. ಅವರು ಅಂಗಡಿ ಹತ್ರ ಇದ್ದಾರೆ, ಇವತ್ತು ವ್ಯಾಪಾರ ಜಾಸ್ತಿ, ಹಬ್ಬ ಅಲ್ವಾ ಅಂತ ಕುಸುಮ ಹೇಳ್ತಾರೆ. ಅಮ್ಮ ಗಣೇಶ ಹೇಗಿದೆ ಅಂತ ಮೀನಾ ಹೇಳ್ತಾಳೆ. ತುಂಬಾ ಚೆನ್ನಾಗಿದೆ ಅಂತ ಕುಸುಮ ಹೇಳ್ತಾರೆ. ಕುಸುಮಮ್ಮ ಚೆನ್ನಾಗಿದ್ದೀರಾ ಅಂತ ರಂಗನಾಥ್ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಣ್ಣ, ನೀವು ಚೆನ್ನಾಗಿದ್ದೀರಾ ಅಂತ ಕುಸುಮ ಹೇಳ್ತಾರೆ. ಚೆನ್ನಾಗಿದ್ದೀನಿ ತಾಯಿ, ಹಬ್ಬದ ದಿನ ಮಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ, ಸಂತೋಷ ಅಂತ ರಂಗನಾಥ್ ಹೇಳ್ತಾರೆ. ಗೌರಿ ಗಣೇಶ ಹಬ್ಬ ಅಲ್ವಾ ಅಣ್ಣ, ತವ್ರ ಮನೆಯಿಂದ ಏನೇನಾಗ್ಬೇಕೋ ಅದೆಲ್ಲ ಆಗ್ಲೇಬೇಕಲ್ವಾ, ಅದಕ್ಕೆ ಬಂದೆ. ಏನೇ ಇದು ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ ನಿಂದು ಅಂತ ಕುಸುಮ ಹೇಳ್ತಾರೆ. ಅದು ನಾನು ಅತ್ತೆ ಇಬ್ರು ಸೇರ್ಕೊಂಡು ಅಡ್ಗೆ ಮಾಡ್ತಾ ಇದ್ವಿ, ಆ ಹಬೆಗೆ ಕಣ್ ಕೆಂಪಾಗಿದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಕುಸುಮಮ್ಮ ಬನ್ನಿ ಒಳಗಡೆ ಕುತ್ಕೊಳ್ಳಿ ಅಂತ ರಂಗನಾಥ್ ಹೇಳ್ತಾರೆ. ಅಣ್ಣ ಇವತ್ ಹಬ್ಬ, ಹಬ್ಬದ ಸೀಸನ್ ಅಲ್ಲೇ ನಾವು ಒಂದ್ ನಾಲ್ಕ್ ಕಾಸು ನೋಡಕ್ಕಾಗೋದು, ಅಂಗಡಿ ಹತ್ರ ರಶ್ ಇರುತ್ತೆ, ನಾನು ಇವಳಿಗೆ ಅರ್ಶಿನ ಕುಂಕುಮ ಕೊಟ್ಟು ಬೇಗನೆ ಹೊರಟ್ಬಿಡ್ತೀನಿ ಅಂತ ಕುಸುಮ ಹೇಳ್ತಾರೆ. ರಂಗನಾಥ್ ಹೋಗಿ ತಟ್ಟೆ ತಂದು ಕೊಡ್ತಾನೆ. ಕುಸುಮ ಮೀನಂಗೆ ಹೂವು ಹಣ್ಣು ಅರ್ಶಿನ ಕುಂಕುಮ ಬಾಗಿನ ಎಲ್ಲ ಕೊಡ್ತಾರೆ. ಅದನ್ನೆಲ್ಲ ನೋಡಿ ರೋಹಿಣಿ ಕಣ್ಣೀರಾಗ್ತಾ ಕುಂತಿರ್ತಾಳೆ. ಹುಟ್ಟಿದ ಮನೆಗೆ ಮೆಟ್ಟಿದ ಮನೆಗೆ ಹೆಸರು ಕೀರ್ತಿ ತಗೊಂಡ್ ಬಾ ನನ್ ಕಂದ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ ಅಂತ ಕುಸುಮ ಹೇಳ್ತಾರೆ. ಇದನ್ನೆಲ್ಲ ಯಾಕಮ್ಮ ತರಕೋದೆ ಅಂತ ಮೀನಾ ಹೇಳ್ತಾಳೆ. ಸಂಪ್ರದಾಯ ಅಲ್ವಾ, ನಮ್ ಯೋಗ್ಯತೆಗ್ ತಕ್ಕಂಗಾದ್ರೂ ಮಾಡ್ಲೇಬೇಕಲ್ವಾ, ತವ್ರ ಮನೆ ಹುಡುಗರೆ ನನ್ ಶಕ್ತಿಗ್ ತಕ್ಕಂಗ್ ತಂದಿದೀನಿ, ನಿನ್ಗೆ ಕಡಿಮೆ ಅನ್ಸಿದ್ರೆ ನನ್ನನ್ನ ಕ್ಷಮಿಸ್ಬಿಡು ಕಂದ ಅಂತ ಕುಸುಮ ಹೇಳ್ತಾರೆ. ಅಯ್ಯೋ ಅಮ್ಮ, ತವ್ರ ಮನೆಯಿಂದ ಸಿಗೋ ಪದಾರ್ಥಗಳು ಒಂದು ಹೆಣ್ಣಿಗೆ ಕೋಟಿಗ್ ಸಮ ಅಮ್ಮ ಅಂತ ಮೀನಾ ಹೇಳ್ತಾಳೆ. ಕುಸ್ಮಮ್ಮ, ನೀವು ಇಷ್ಟೆಲ್ಲಾ ತಂದ್ಕೊಟ್ಟು ಆಶೀರ್ವಾದ ಕೊಟ್ಟು ರಕ್ಷಣೆ ಕೊಟ್ಟು ಏನೆಲ್ಲಾ ಮಾಡಿದಕ್ಕಿಂತನೂ ನೀವು ಮನೆಗ್ ಬಂದು ಹೇಗಿದೀಯಾ ಮಗಳೇ ಅಂತ ಒಂದು ಮಾತ್ ಕೇಳಿದ್ರೆ, ಹಾಗೆ ಅವಳನ್ನ ಪ್ರೀತಿಯಿಂದ ಮಾತಾಡ್ಸ್ಬಿಟ್ರೆ ಅದಕ್ಕಿಂತ ದೊಡ್ಡ ಶಕ್ತಿ ಬೇರೆ ಏನಿದೆ ತಾಯಿ, ಅದೇ ದೊಡ್ಡ ಆಶೀರ್ವಾದ ಅಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಅಣ್ಣ, ನಾನಿನ್ನು ಹೊರಡ್ತೀನಿ ಅಂತ ಕುಸುಮ ಹೇಳ್ತಾರೆ. ಅಮ್ಮ, ಹಬ್ಬದ ದಿನ ಬಂದಿದ್ಯಾ, ಊಟ ಮಾಡ್ಕೊಂಡು ಹೋಗಮ್ಮ ಅಂತ ಮೀನಾ ಹೇಳ್ತಾಳೆ. ಇಲ್ಲಮ್ಮ, ಅಂಗಡಿ ಹತ್ರ ಹೋಗ್ಬೇಕು, ಇನ್ನೊಂದಿನ ಪುರ್ಸೊತ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಕುಸುಮ ಅಲ್ಲಿಂದ ಹೋಗ್ಬಿಡ್ತಾರೆ. ಶಾಂತಿ, ನನಗ್ ಸ್ವಲ್ಪ ಕೆಲ್ಸ ಇದೆ, ಹೊರ್ಗಡೆ ಹೋಗ್ ಬರ್ತೀನಿ ಅಂತ ಹೇಳಿ ರಂಗನಾಥ್ ಕೂಡ ಹೊರ್ಗಡೆ ಹೋಗ್ತಾರೆ. ಮೀನಾ ಕುಸುಮ ಕೊಟ್ಟಿದ್ ಸಾವಿರ ರೂಪಾಯಿ ತಂದು ಶಾಂತಿ ಕೈಲ್ ಕೊಡ್ತಾಳೆ. ಹೇಗೋ ನಿಭಾಯಿಸ್ಬಿಟ್ಟೆ ಅಲ್ವಾ ಅಂತ ಶಾಂತಿ ಹೇಳ್ತಾಳೆ. ನಾನಲ್ಲ ಅತ್ತೆ, ನಿಭಾಯಿಸಿದ್ದು ಗಣೇಶ. ನಾನ್ ನೆನ್ನೆನೆ ಹೇಳಿದ್ದೆ ಅತ್ತೆ, ನೀನ್ ನನ್ ಕೈಗ್ ಬರೋವರೆಗೂ ಮಾತ್ರ ನನ್ ಜವಾಬ್ದಾರಿ ಅಂತ. ಈಗ ಎಲ್ಲ ಜವಾಬ್ದಾರಿನೂ ಅವನೇ ನೋಡ್ಕೊಂತಾನೆ. ನೋಡಿ ಅತ್ತೆ, ಅಲ್ಲಿ ಹೂ ತರ್ಸ್ಕೊಂಡಿದ್ದಾನೆ, ಹಣ್ಣು ತರ್ಸ್ಕೊಂಡಿದ್ದಾನೆ, ಹಾಗೇನೆ ನಿಮ್ ಸಾಲ ಕೂಡ ತೀರ್ಸಿದಾನೆ. ದೇವ್ರು ಕೂಡ ಫ್ರೀ ಮೀಲ್ಸ್ ನ ತಿನ್ನಲ್ಲ ಅನ್ನೋದ್ನ ಪ್ರೂವ್ ಮಾಡಿದಾನೆ. ಪೂಜೆಗೆ ಲೇಟ್ ಆಗ್ತಿದೆ ಅತ್ತೆ, ಸ್ನಾನ ಮಾಡ್ಕೊಂಡ್ ಬನ್ನಿ, ಎಲ್ರು ಸೇರಿ ಪೂಜೆ ಮಾಡೋಣ ಅಂತ ಮೀನಾ ಹೇಳ್ತಾಳೆ. ಹೋಗೆಲೆ ಹೋಗೆ, ನಿನ್ ಜೊತೆ ನಾನ್ ಯಾಕೆ ಪೂಜೆ ಮಾಡ್ಲಿ? ರೋಹಿಣಿ, ಮನಿ, ಮನೋಜ ನಡೀರಪ್ಪ, ಬೇಗ ಬೇಗ ಸ್ನಾನ ಮಾಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಗಣೇಶಂಗೆ ದೀಪ ಎಲ್ಲ ಹಚ್ಚಿ ನೈವೇದ್ಯ ಎಲ್ಲ ಇಟ್ಟಿ ಪೂಜೆ ಮಾಡ್ತಾ ಇರ್ತಾಳೆ. ಈ ಕಡೆ ರೋಹಿಣಿ, ಅತ್ತೆ ಬನ್ನಿ ಅತ್ತೆ, ನಾವು ಪೂಜೆಗೆ ಹೋಗೋಣ ಅಂತ ಹೇಳ್ತಾಳೆ. ಅಮ್ಮ, ಒಂದ್ಸಲ ಡಿಸೈಡ್ ಮಾಡಿದ್ರೆ ಮುಗೀತು, ಹಂಗೆಲ್ಲ ಹೋಗಲ್ಲ ನಾವು ಅಂತ ಮನೋಜ ಹೇಳ್ತಾನೆ. ಇಲ್ಲ ಮನೋಜ, ನನ್ಗೆ ಯಾಕೋ ಭಯ ಆಗ್ತಾ ಇದೆ. ಅಯ್ಯೋ, ಆ ಮೂದೇವಿ ಕಂಡ್ರೆ ನನ್ಗೆ ಆಗಲ್ಲ, ಆದ್ರೆ ದೇವ್ರು ದೇವ್ರೇ ಅಲ್ವೇನೋ, ಪೂಜೆ ಮಾಡಲ್ಲ ಅಂತ ನಾನು ಹೇಳ್ಬಿಟ್ಟೆ ಕಣೋ, ಚಂದ್ರಂಗೆ ಶಾಪ ಕೊಟ್ಟಂಗೆ ನನ್ಗೂ ಏನಾದ್ರೂ ಶಾಪ ಕೊಟ್ಬಿಟ್ರೆ ಅಂತ ಶಾಂತಿ ಹೇಳ್ತಾರೆ. ಹೌದತ್ತೆ, ದೇವ್ರ ವಿಷಯದಲ್ಲಿ ನಾವು ಹಾಗೆಲ್ಲ ಮಾಡ್ಬಾರ್ದು ಅತ್ತೆ, ಮಂಗಳಾರತಿ ಮಾಡೋ ಟೈಮ್ಗೆ ನಾವು ಹೋಗ್ಬಿಟ್ಟು ತೀರ್ಥ ಪ್ರಸಾದ ತಗೊಂಡ್ ಬನ್ನ ಬರೋಣ ಬನ್ನಿ ಅಂತ ರೋಹಿಣಿ ಹೇಳ್ತಾಳೆ. ಹ್ಞೂ ಕಣಮ್ಮ, ಹಂಗೆ ಮಾಡೋಣ, ಪಾಪಿ ಅವಳು ದೇವ್ರಿಗೂ ನಮಗೂ ಆಗದೆ ಇರೋ ತರ ಏನಾದ್ರೂ ಮಾಡಿಕ್ ಬಿಡ್ತಾಳ ಮೇಲೆ ಅಂತ ಶಾಂತಿ ಹೇಳ್ತಾಳೆ. ಅರ್ಚಕರಿಲ್ಲ, ಅರ್ಚನೆ ಇಲ್ಲ, ಮಂತ್ರಗಳಿಲ್ಲ, ಆಚರಣೆ ಇಲ್ಲ, ನನಗ್ ತೋಚಿದ್ ನಾನ್ ಮಾಡಿದೀನಿ ಗಣಪ, ದಯವಿಟ್ಟು ನನ್ ಗಂಡನ ಕಾಪಾಡು, ಅವ್ರ ಅನ್ಕೊಂಡಿದ್ ಕೆಲ್ಸ ಅವ್ರಿಗೆ ಸಿಗೋ ತರ ಮಾಡು, ಈ ಮನೇಲಿ ಎಲ್ರು ನಗ್ನಾಗ್ತಾ ಇರೋ ಹಾಗೆ ಆಶೀರ್ವಾದ ಮಾಡಪ್ಪ ಅಂತ ಮೀನಾ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಅಲ್ಲಿಗ್ ಬರ್ತಾನೆ. ರೀ ಬಂದ್ರ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡ್ ಬರೋಗಿ ಅಂತ ಮೀನಾ ಹೇಳ್ತಾಳೆ. ಬರೀ ತೊಳಿಯದೇ ಆಯ್ತು, ಅಲ್ಲಿ ಕಾರ್ ತೊಳ್ದೆ ಇಲ್ಲಿ ಕಾಲ್ ತೊಳಿಬೇಕಂತೆ, ನನಗ್ ತುಂಬಾ ಸುಸ್ತಾಗ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಹಂಗ ಹೇಳಿದ್ರೆ ಹೇಗ್ರಿ, ಮನೆಗೆ ನೆಂಟ್ರು ಸಂಬಂಧಿಕರು ಬಂದಾಗ ಅವ್ರ ಮುಂದೆ ಕುಂತು ಒಂದೆರಡ್ ಮಾತಾಡ್ಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ನೆಂಟ್ರು ಸಂಬಂಧಿಕ್ರ ಯಾರು ಅಂತ ಸೂರ್ಯ ಕೇಳ್ತಾನೆ. ಹೌದು, ಕಷ್ಟಗಾಗೋ ನೆಂಟ ಪವಿತ್ರವಾದ ಸಂಬಂಧ ಇವನೇ ಅಂತ ಗಣೇಶನ್ ತೋರಿಸ್ತಾಳೆ ಮೀನಾ. ಈ ಗಣಪತಿನೇ ಮನೆಗ್ ಬಂದಿರ್ಬೇಕಾದ್ರೆ ಎರಡ್ ನಿಮಿಷನಾದ್ರೂ ಕಾಲ ಕಳಿಬೇಕಲ್ವಾ ಅಂತ ಮೀನಾ ಹೇಳ್ತಾಳೆ. ವರ್ಷದಲ್ಲಿ ಮೂರ್ ದಿನ ಬರೋ ಇವನ್ಗೆ ನನ್ ಕಷ್ಟ ಅರ್ಥ ಆಗಲ್ಲ ಬಿಡು ಅಂತ ಸೂರ್ಯ ಹೇಳ್ತಾನೆ. ಭಕ್ತಿಯಿಂದ ಕೈ ಮುಗಿರಿ, ವರ್ಷದಲ್ಲಿ ಮೂರ್ ದಿನ ಮನೆಗ್ ಬಂದ್ರುನು ನೀವು ಬದುಕ್ತಿರೋ ಅಷ್ಟು ವರ್ಷನೂ ನೀನ್ ಬೆನ್ನಿಂದ ನಿಂತು ಕಾಪಾಡ್ತಾನೆ ಅಂತ ಮೀನಾ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.